ಇವತ್ತು ಯಾವುದಾದರೂ ಪ್ರಾಣ ಹೋಗುತ್ತೆ, ಇಲ್ಲವಾದಲ್ಲಿ ಬಳ್ಳಾರಿ ಘಟನೆಗಿಂತ ಹೆಚ್ಚಾಗುತ್ತೆ. ಕೆಪಿಸಿಸಿ ಸದಸ್ಯ ಜಿ ಲಕ್ಷ್ಮೀಪತಿ ಆಕ್ರೋಶದ ಮಾತು. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣೆ ಡಿವೈಎಸ್ಪಿ ಕಚೇರಿ ಮುಂಭಾಗ ನೇಕಾರ ಮಳಿಗೆ ಕಾಮಗಾರಿ ಶಂಕುಸ್ಥಾಪನೆಗೆ ಬುಧವಾರ ಶಾಸಕ ಧೀರಜ್ ಮುನಿರಾಜ್ ನೇತೃತ್ವದಲ್ಲಿ ನೆರವೇರಿತು. ಮತ್ತೊಂದೆಡೆ ಶಿಷ್ಟಾಚಾರ ಪಾಲನೆ ಮಾಡದೆ ಕಾಂಗ್ರೆಸ್ ಜನಪ್ರತಿನಿಧಿಗಳಿಗೆ ನಮಗೆ ಆಹ್ವಾನವಿಲ್ಲವೆಂದು ಆರೋಪಿಸಿ ಮಾಜಿ ಶಾಸಕ ಟಿ ವೆಂಕಟರಮಣಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಕಪ್ಪು ಪಟ್ಟಿಯನ್ನು ಧರಿಸಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ನಿರತ ಕಾಂಗ್ರೆಸ್ ಕಾರ್ಯಕರ್ತರು ಶಾಸಕ ಧೀರಜ್ ಮುನಿರಾಜ್ ವಿರುದ್ಧ ಧಿಕ್ಕಾರವನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಪೊಲೀಸರು, ತಮ್ಮ ಪ್ರತಿಭಟನಾ ನಿರತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಪ್ರತಿಭಟನಾ ನಿರತ ಕಾಂಗ್ರೆಸ್ ಮುಖಂಡರನ್ನ ಡಿವೈಎಸ್ಪಿ ಪಾಂಡುರಂಗ ಅವರು ಸಮಸ್ಯೆ ಕೇಳಿ ಮಾತನಾಡಿಸುವ ವೇಳೆ ಕೆಪಿಸಿಸಿ ಸದಸ್ಯ ಜಿ ಲಕ್ಷ್ಮೀಪತಿ ಅವರು ಪ್ರಚೋದನಾತ್ಮಕವಾಗಿ ಮಾತನಾಡ್ತಾ ಇರುವುದು ಕಂಡು ಬಂದಿದೆ. ಇವತ್ತು ಯಾವುದಾದ್ರೂ ಪ್ರಾಣ ಹೋಗುತ್ತೆ, ಇಲ್ಲವಾದಲ್ಲಿ ಬಳ್ಳಾರಿ ಘಟನೆಗಿಂತ ಹೆಚ್ಚಾಗುತ್ತೆ ಅಂತ ಡಿವೈಎಸ್ಪಿ ಪಾಂಡುರಂಗ ಮಾಜಿ ಶಾಸಕ ವೆಂಕಟರಮಣಯ್ಯ ಮುಂದೆ ಮಾತನಾಡಿದ್ದಾರೆ. ಈ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇಂತಹ ಪ್ರಚೋದನಾತ್ಮಕ ಮಾತುಗಳನ್ನಾಡಿರುವವರ ವಿರುದ್ಧ ಸಂಬಂಧಪಟ್ಟಂತ ಇಲಾಖೆಯವರು ಕ್ರಮ ಜರುಗಿಸಬೇಕು ಅಂತ ಬಿಜೆಪಿ ನಾಯಕರು ಆಗ್ರಹಿಸಿದ್ದಾರೆ.
ಅಲ್ಲಿ ಗುಂಪು ಸೇರವ್ರೆ, ಫಸ್ಟ್ ಅವ್ರನ್ನ ಇದು ಮಾಡಿ, ಆಮೇಲೆ ನಾವು ನಾವಾಗ ನಾವೇ ಹತ್ತೀವಿ ಬಸ್ಸು. ಅದು ಅದು ಮೀರಿ ಬಸ್ ಹಚ್ಚಕ್ಕೆ ಹೋದ್ರೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತದೆ, ಅದಕ್ಕೆ ನೀವೇ ಜವಾಬ್ದಾರ ಆಗ್ತದೆ.
ಸರ್, ಈಗ ಸೂಕ್ಷ್ಮ ನನಗೆ ಕಾನೂನು ಅಂದರೆ ಎಲ್ಲರೂ ಒಂದೇ ಅಲ್ಲ ಅಲ್ಲ ಸರ್. ಈಗ ಈಗ ನಾವು ಹೊಂಟಿದ್ದೀವಿ, ಅವರು ಹೊರಟವ್ರು.
ಅಲ್ಲ, ಅಲ್ಲಿ ಸೇರವ್ರೆ ಆಲ್ರೆಡಿ.
ನಾವು ಪ್ರೋಟೋಕಾಲ್ ಪ್ರಕಾರ ನಾವು ಮಾಡಿ ಅಂತ ನಾವು ಹೇಳ್ತೀವಿ. ಸರ್ಕಾರಿ ಕಾರ್ಯಕ್ರಮ ಇದು, ಜನ ಅದು ಸರ್ಕಾರದಿಂದ ಕೊಡಿ. ನಾವು ಸ್ವಂತ ಜಮೀನಲ್ಲಿ ಮಾಡಿಕೊಂಡು
ಹಲೋ ಅಣ್ಣ,
ಇವತ್ತು ಯಾವುದಾದ್ರೂ ಪ್ರಾಣ ಹೋಗ್ತದೆ, ಬಳ್ಳಾರಿಗಿಂತ ಜಾಸ್ತಿ ಇದಾಗ್ತದೆ ಅಷ್ಟೇ.
ಹಲೋ ಹಲೋ ಅಣ್ಣ, ಅದೇ ಈಡೆ ಉಣ್ಣ ಎರಡು ವರ್ಷ ಅಂತ ಮಾತಾಡ್ತೀನಿ.
ಏನು ನಮ್ಮ ಭಾಷೆನಿಗೆ ಫೋನ್ ಮಾಡ್ರಿ. ಪ್ಲಾನ್
ಸೀನಪ್ಪ ಮಾತಾಡ.
ಅವ್ರು ಜಾಸ್ತಿ ಏನಪ್ಪ ಹೇಳಿ ಸರ್, ನಮ್ಗಂದ್ರೆ ಅವ್ರಿಗೂ ಅನ್ವಯಿಸ್ತದಲ್ಲ.
ಭಾರತ್ ಮಾತಾ ಕಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಅಧಿಕಾರಿಗಳಿಗೆ ಹಾಕ್ರಿ, ಏ ಶಾಸಕರಿಗೆ ಹಾಕ್ರಿ, ಸುಮ್ಮನೆ. ಸರ್ವಾಧಿಕಾರಿ ಧೋರಣೆ ಅನುಸರಿಸುತ್ತಿರುವ ಬಿಜೆಪಿ ಶಾಸಕರಿಗೆ, ಸರ್ವಾಧಿಕಾರಿ ಧೋರಣೆ ಆರಂಭಿಸುತ್ತಿರುವ ಬಿಜೆಪಿ ಶಾಸಕರಿಗೆ, ಸರ್ವಾಧಿಕಾರಿ ಧೋರಣೆ ಆರಂಭಿಸಿರುವ ಬಿಜೆಪಿ ಶಾಸಕರಿಗೆ, ಶಿಷ್ಟಾಚಾರ ಉಲ್ಲಂಘನೆ ಮಾಡುತ್ತಿರುವ ಬಿಜೆಪಿ ಶಾಸಕರಿಗೆ,
ನಮ್ಮ ನಾಲ್ಕು ಜನ ಹೋಗ್ತಾರೆ ಬಿಡು, ಯಾರೋ ನಾಲ್ಕು ಜನ ಹೋಗ್ಲಿ, ಪ್ರೋಟೋಕಾಲ್ನವ್ರು ಕೇಳಲಿ ಅಲ್ಲಿ.
ಸರ್, ಈಗ ಪ್ರೋಟೋಕಾಲ್ ವೈಲೇಷನ್ ಏನಾದ್ರು ಮಾಡಿದ್ರೆ ಸರ್, ಅದು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಪ್ರೋಟೋಕಾಲ್ ವೈಲೇಷನ್ ಮಾಡಿದಾರೆ ಅಂತ ಕನ್ಸರ್ನ್ ಡಿಪಾರ್ಟ್ಮೆಂಟ್ ವರದಿ ಕೊಡ್ತಾರೆ ಸರ್.
ನಿಮಿಷ ಏ ಇರಪ್ಪ, ಎಲ್ಲ ಎಲ್ಲ ಇರ್ರಿ ಇರಿ ಸರ್, ನಾನು ಮಾತಾಡ್ತೀನಿ ಇರಿ ಸರ್.
ಬೇಕೇ ಬೇಕು.
ಈಗ ಪ್ರೋಟೋಕಾಲ್ ಇದು ಇನ್ಚಾರ್ಜ್ ಯಾರು ಜಿಲ್ಲೆಗೆ? ಡಿ ಸಿ ಡಿ ಸಿ ಅವ್ರನ್ನ ಕರ್ಸಿ, ನಾವು ಇಲ್ಲೇ ಕುಂತ್ಕೊಂತೀವಿ. ಕುಂತ್ಕೊಂಡ್ರಪ್ಪ, ಅವ್ರನ್ನ ಸ್ಟಾಪ್ ಮಾಡ್ತೀವಿ.
ಅದೇ ಇಲ್ಲೇ ಕುತ್ಕೊಂತೀವಿ, ಅವ್ರದ್ದು ಕೆಲಸ ಸ್ಟಾಪ್ ಮಾಡ್ತೀವಿ.
ಬರ್ಲಿ, ಡಿ ಸಿ ಸಾಹೇಬ್ಗೆ ಹೇಳ್ತೀನಿ.
ಅಲ್ಲಲ್ಲ, ಡಿ ಸಿ ಸಾಹೇಬ್ ಬರೋವರೆಗೂ ಅವ್ರನ್ನ ಸ್ಟಾಪ್ ಮಾಡ್ತೀವಿ.
ಕೂತ್ಕೊಳ್ಳಿ ಸರ್, ಡಿ ಸಿ ಸಾಹೇಬ್ಗೆ ಹೇಳ್ತೀನಿ, ಬರ್ಲಿ.
ಕರ್ಸಿ, ಕುತ್ಕೊಂಡ್ರೆ
ಅಲ್ಲ, ಅವ್ರನ್ನ ಸ್ಟಾಪ್ ಮಾಡ್ತೀವಿ ಸರ್. ಅಲ್ಲಿ ಪೂಜೆ ಆಗ್ಬಾರ್ದು. ನೀವು ನಮಗೆ ಮಾತ್ರ ಮಾಡ್ತಾ ಇದ್ದೀರಾ.
ಕುತ್ಕೊಂಡ್ರಿ ಡಿ ಸಿ ಅವ್ರು.
ನಡೀರಿ, ಅಲ್ಲಿ ನಡೀರಿ,
ಒಂದು ಕೆಲಸ ಮಾಡಿ, ಪ್ರೋಟೋಕಾಲ್ ಇರೋಂಥವ್ರು ನಾಲ್ಕು ಜನ ಹೋಗ್ತಾರೆ, ಅವ್ರು ಅಲ್ಲೇ ಅಲ್ಲೇ ಕೇಳ್ತಾರೆ.
ನಡೀರಿ.
ಹೇಳಿ, ನಮಗೆ ಮಾಹಿತಿನೇ ಇಲ್ಲ ಅಂತ ಹೇಳ್ತಾರೆ.
ಯಾಕೆ ನಾಲ್ಕು ಜನ ಯಾಕೆ? ಕೌನ್ಸಿಲರ್ಗಳೆಲ್ಲ ಬರ್ತಾರೆ.
ಕೌನ್ಸಿಲರ್ ಕೌನ್ಸಿಲರ್ಗಳು
ಇರಿ ಸರ್, ನಾನು ಹೇಳ್ತೀನಿ. ಇವರು ಏ ಇರಪ್ಪ, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ನಗರಸಭೆ ಸದಸ್ಯರು, ವಿವಿಧ ಸಮಿತಿಗಳು, ಲ್ಯಾಂಡ್ ಗ್ರಾಂಟು, ಲ್ಯಾಂಡ್ ಟ್ರಿಬ್ಯುನಲ್, ಆರಾಧನಾ, ಆಶ್ರಯ, K E B hospital, C P C, Congress betterment ಆಗಿದೆ, ಕಾಲೇಜ್ ಬೆಟರ್ಮೆಂಟ್ ಕಮಿಟಿ ಮೆಂಬರ್ಸು, ಇವರೆಲ್ಲ ಬರ್ತಾರೆ. ಏನಕ್ಕೆ? ಪ್ರೋಟೋಕಾಲ್ಗೆ ಅವರೆಲ್ಲ ಬರ್ತಾರೆ ಅಲ್ಲಿ. ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ನೀವು. ನಾವು ಹೋಗಲ್ಲ, ನಾವ್ ಯಾರು ಪ್ರೋಟೋಕಾಲ್ ಬರಲ್ಲ, ನಾವು ಹೋಗಲ್ಲ.
ನೋಡಿ ನೋಡಿ ಸಾಹೇಬ್ರೆ, ನಾನು ಹೇಳ್ತಾ ಇರೋದು ಪ್ರೋಟೋಕಾಲ್ ವೈಲೇಷನ್ ಮಾಡಿದ್ರೆ
ಹಾ ಹಾ
ಮಾಡಿದ್ದಾರೆ ಸರ್, ಮಾಡಿದ್ರೆ ಅಲ್ಲ, ಮಾಡಿದ್ದಾರೆ ಸರ್.
ಯಾರೇ ಆಗ್ಲಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ ಸ್ವಲ್ಪ. ನಮಗೆ ಮಾತಾಡಕ್ ಬಿಡಿಲ್ಲ, ತಾವು ಮಾತಾಡಿ.
ಹೇಳಿ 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 ಹೇಳಿ.
ನಾವು ಡಿ ಸಿ ಸಾಹೇಬ್ರಿಗೂ ಮಾತಾಡಿದೀವಿ, ಎಸ್ ಪಿ ಸಾಹೇಬ್ರಿಗೂ ಹೇಳಿದೀವಿ.
ಹಾ
ಪ್ರೋಟೋಕಾಲ್ ಏನಾದರೂ ವೈಲೇಷನ್ ಮಾಡಿದ್ರೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಡಿ ಸಿಗಳು ಸರ್ಕಾರಕ್ಕೆ ವರದಿ ಕೊಡ್ತತೆ, ಇವರು ಪ್ರೋಟೋಕಾಲ್ ವೈಲೇಷನ್ ಮಾಡಿದಾರೆ ಅಂತ. ಅದಕ್ಕೆ ಏನು ಸ್ಪೀಕರ್ ಕಡೆಗೆ ಏನು ಕ್ರಮ ಅವ್ರು ಮಾಡ್ಕೇಳ್ತಾರೆ, ಆಯ್ತಾ? ಪೊಲೀಸರು ಹೋಗಿ ನೀವು ಪ್ರೋಟೋಕಾಲ್ ವೈಲೇಟ್ ಮಾಡ್ತೀರಿ ಅಂತ ಅವ್ರನ್ನ ಪ್ರಿವೆಂಟಿವ್ ಮಾಡೋದು ಅದು ಮಾಡೋದು ನಾವು
ಅಲ್ಲ, ನೀವು ಕೇಳ್ಬೇಡಿ ಸರ್, ನಾವು ಅವ್ರು ಕೇಳ್ತಾರೆ ಸರ್, ಅವ್ರು ಕೇಳ್ತಾರೆ ಬಿಡಿ,
ನಾವು ಕೇಳ್ತೀವಲ್ಲ, ನಮ್ ರೈಟ್ಸ್.
ಅವ್ರು ಹೇಳ್ತಾರೆ, ನೀವ್ ಹೇಳ್ತಾ ಇರಿ.
ನೀವು
ಅವ್ರು
ಅದು
ಅವ್ರು ಬಿಡಿ.
ಅವ್ರಿಗೂ ಸರಿಯಾಗಿ ಗೊತ್ತಿಲ್ಲ ನೋಡಿ ಸರ್.
ಸರ್ಕಾರದ ಪ್ರೊಸೀಜರ್ ಪ್ರಕಾರ ಹೋಗ್ತದೆ, ಪ್ರೊಸೀಜರ್ ಪ್ರಕಾರ ಹೋಗ್ತದೆ.
ಸ್ಪೀಕರ್ ಬರೋದು ಯಾವ್ದು ಅಂದ್ರೆ, ಸ್ಪೀಕರ್ ಬರೋದು ಅಧಿವೇ ಇರ್ರಿ, ಆ ವಿಧ ವಿಧಾನಸಭೆ ಇಲ್ಲಿ ಕೇಳಿ ನಾನು ಹೇಳ್ತೀನಿ, ವಿಧಾನಸಭೆ ಅಧಿವೇಶನಕ್ಕೆ ಮಾತ್ರ ಸ್ಪೀಕರ್ ಅಂದ್ರೆ ಅಂದ್ರೆ M L C M L ಎಗಳದ್ದು violation ಆದ್ರೆ ಮಾತ್ರ.
ಹಾ, ಅದು ಪ್ರೋಟೋಕಾಲ್ ಆಕ್ಷನ್ ತಗೊಳ್ಳಿ ಸರ್, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನೀವು ಗೌರ್ಮೆಂಟ್ ಕೊಡ್ಲಿ ರಿಪೋರ್ಟು
ನಾವ್ ಹೇಳ್ತಿರೋದು M L C M L ಎಗಳದ್ದು violation ಆಗ್ತದೆ ಅಂತಲ್ಲ. ಜಿಲ್ಲಾ ವ್ಯಾಪ್ತಿನಲ್ಲಿ ಜಿಲ್ಲಾ ಜಿಲ್ಲಾ ಗ್ಯಾರಂಟಿ ಸಮಿತಿ, ತಾಲೂಕು ಇವರು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಮತ್ತೆ ನಗರಸಭೆ ಸದಸ್ಯರುಗಳು, ಮತ್ತೆ ಇವರು
ಎಂ ಎಲ್ ಸಿಗಳು, local local body M L ಸಿಗಳು.
ಇರಿ ಸರ್, ಇರಿ ಸರ್, ಇದು ಏನು ಈ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ಅಂತ ಮಾಡೋರು ಅಧ್ಯಕ್ಷರು ಎಲ್ಲಪ್ಪ ಅವರು, ರೆಡ್ಡಿ ಅವರು.
ಸರ್, ಅದು ವೈಲೇಷನ್ ಮಾಡಿದ್ರೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಆಕ್ಷನ್ ತಗೊಳ್ಳಿ ಅಂತ
ಓ ಅವರು ಡಿ ಸಿ ಅವ್ರನ್ನ ಕರ್ಸಿ, ನೀವು ಡಿ ಸಿ ಅವ್ರನ್ನ ಕರ್ಸಿ.
ಕರೆಸ್ತೀನಿ. ಮತ್ತೆ ವೇಟ್ ಮಾಡಿ.
ಓ ಅಲ್ಲಿ ಪೂಜೆ ಮಾಡ್ಬಿಡ್ತಾರಲ್ಲ, ನೀವು ಇಲ್ಲೆಲ್ಲ ಇರ್ಬೇಕಾದ್ರೆ ಅಲ್ಲಿ ಇರ್ಬೇಕಾಗಿರೋದು ನೀವು
ಈಗ ಅಲ್ಲಿವರೆಗೂ ಪೂಜೆ ಮಾಡೋದು ನಿಲ್ಸಿ,
ನೀವು ನೀವು ಇಲ್ಲೆಲ್ಲ ಇರ್ಬೇಕಾದ್ರೆ ಅಲ್ಲಿ ನಿಲ್ಸಿ ನಿಲ್ಸಿ, ಪೂಜೆ ನಿಲ್ಸಿ, ಪೂಜೆ ನಿಲ್ಸಿ ಫಸ್ಟ್.
ಪೂಜೆ ಮಾಡೋದು ಮಾಡ್ತಾ ಇದ್ದೀರಾ?
ಅವ್ರ ಸ್ವಂತ ಆಸ್ತಿಲಿ ಯಾವ್ದಾದ್ರು ಇದ್ರೆ ಅಲ್ಲಿ ಮಾಡ್ಕೊಳ್ಳಿ, ಸರ್ಕಾರ ಜಾಗದಲ್ಲಿ ಮಾಡಕ್ ಬಿಡ್ಬೇಡಿ. ಏ ಇರಪ್ಪ, ಅವ್ರ ಸ್ವಂತ ಜಾಗದಲ್ಲಿ ಮಾಡ್ಕೊಳ್ಳಿ.
ಈಗ ಸರ್, ಈಗ ಇಷ್ಟೇ, ಈಗ ಎಂ ಎಲ್ ಸಿಗಳು ಪ್ರೋಟೋಕಾಲ್ ಬರ್ತದ ಬರಲ್ವಾ ಸರ್?
ಸರ್, ಅದು ಕನ್ಸರ್ನ್ ಡಿಪಾರ್ಟ್ಮೆಂಟ್.